ಪರಮ ಪೂಜ್ಯರಿಗೆ ಪ್ರಣಾಮಗಳು. ಪರಮ ಪೂಜ್ಯರ ಸಂದೇಶವನ್ನು ನಾವು ಶ್ರದ್ಧೆಯಿಂದ ಪಾಲಿಸಬೇಕು ಅಂತಾದರೆ ಈ ಭವದ ಬದುಕು ಭಾರವೆನಿಸಿದರೂ ಕೂಡ ಹಗುರಾದಂತಹ ಭಾವ, ಆ ಭಾವ ನಮ್ಮೆಲ್ಲರೆದೆಯೊಳಗೂ ಪ್ರವಹಿಸುವುದಕ್ಕೆ ಮತ್ತೆ ನಾವು ಗುರುವಿನ ಮನೆಗೆ ಹೋಗ್ತೇವೆ, ಅವರ ಆಶೀರ್ವಾದವನ್ನೇ ಬೇಡ್ತೇವೆ. ಮತ್ತೆ ಅವರನ್ನ ಮತ್ತೊಮ್ಮೆ ಪ್ರಣಾಮವನ್ನು ಗೈಯುತ್ತಾ ಈಗ ಎಡನೀರು ಮಠದ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳು ನಮಗೆ ಆಶೀರ್ವಚನವನ್ನ ನೀಡಬೇಕು ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತಬಾಲಂ ಮದಸೇತುಂ ಪ್ರಕಾಶಂ ದಿಗ್ವಾಸರಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಚಲಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಮೂವತ್ತ ಒಂಬತ್ತನೇ ಸಂಕಲ್ಪ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಉತ್ತರ ಕನ್ನಡ ಜಿಲ್ಲೆಯ ಒಬ್ಬರು ಸಾಂಸ್ಕೃತಿಕ ನಾಯಕ ಅನ್ನೋದಾಗಿ ನಾವು ಗುರುತಿಸಬಹುದು ಅವರನ್ನು. ಶ್ರೀ ಪ್ರಮೋದ್ ಹೆಗಡೆ ಅವರ ಸಾರಥ್ಯದಲ್ಲಿ ಅವರ ಎಲ್ಲ ಮನೆಯ ಸದಸ್ಯರ ಒಂದು ಸಹಕಾರದೊಂದಿಗೆ ಇಷ್ಟು ವರ್ಷಗಳು ಬಹಳ ಅರ್ಥಪೂರ್ಣವಾಗಿ ನಡೆದು ಈಗ ಮೂವತ್ತ ಮೂವತ್ತ ಒಂಬತ್ತನೇ ವರ್ಷದತ್ತ ಅದು ಕಾಲಿಡ್ತಾ ಇದೆ. ಬೇರೆ ಬೇರೆ ರೀತಿಯ ಕಲಾ ಪ್ರಕಾರಗಳನ್ನು ಒಳಗೊಂಡು ಈಗಾಗಲೇ ಶ್ರೀಗಳು ಹೇಳಿದಾಗೆ ಯಕ್ಷಗಾನವನ್ನು ಪ್ರಾಮುಖ್ಯವಾಗಿ ಇಟ್ಟುಕೊಂಡು ಈ ಉತ್ಸವ ನಡೀತಾ ಇದೆ. ನಮ್ಮ ಭಾರತದ ಸಂಸ್ಕೃತಿಯಲ್ಲೂ ಒಂದು ವೈದಿಕ ಪರಂಪರೆ, ವೇದಗಳು ಮತ್ತು ಶ್ರೀಮಂತವಾದಂತಹ ನಮ್ಮ ಕಲಾ ಪರಂಪರೆ, ಕಲಾ ಸಂಸ್ಕೃತಿ. ನಮ್ಮ ದೇಶದಲ್ಲಿ ಜನಗಳಿಗೆ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ತಿಳಿ ಹೇಳಿದ್ದು ನಮ್ಮ ವೇದಗಳು ಮತ್ತು ಇಂತಹ ಕಲಾ ಪ್ರಕಾರಗಳು. ಅಂತಹ ಎಲ್ಲ ರೀತಿಯ ಕಲಾ ಪ್ರಕಾರಗಳನ್ನು ಒಳಗೊಂಡು ಇವತ್ತು ಈ ಸಂಕಲ್ಪ ಉತ್ಸವ ಈ ಯಲ್ಲಾಪುರದ ನಗರದಲ್ಲಿ ನಡೀತಾ ಇದೆ. ಮುಖ್ಯವಾಗಿ ಕಲೆಗಳಿದ್ದಲ್ಲಿ ಕಲಾಪಗಳಿರುವುದಿಲ್ಲ.
ಯಾರು ಕಲೆಯನ್ನು ಕಲೆಯ ಅಭಿರುಚಿಯನ್ನು ಹೊಂದಿರ್ತಾರೆ ಅಥವಾ ಯಾರು ಕಲೆಯನ್ನು ಕರಗತ ಮಾಡಿಕೊಂಡಿರ್ತಾರೆ ಅವರು ಹೆಚ್ಚಾಗಿ ಒಂದು ರೀತಿಯ ಸ್ವಾಸ್ಥ್ಯವಾದಂತಹ ಜೀವನವನ್ನು ನಡೆಸಲಿಕ್ಕೆ ಕಾರಣ ಆಗ್ತದೆ. ಇವತ್ತು ನಮ್ಮ ಸಮಾಜದಲ್ಲಿ, ಅದರಲ್ಲೂ ಮುಖ್ಯವಾಗಿ ನಮ್ಮ ವಿದ್ಯಾರ್ಥಿಗಳು ಬೇರೆ ಬೇರೆ ರೀತಿಯಿಂದ ಸಮಾಜದಿಂದ ವಿಮುಖರಾಗ್ತಾ ಇರೋದನ್ನು ನಾವು ಕಾಣ್ತೇವೆ. ಅದು ಲಹರಿ ಪದಾರ್ಥಗಳ ಸೇವನೆ ಇರ್ಬೋದು ಅಥವಾ ಸೈಬರ್ ಕ್ರೈಮ್ಗಳಂತಹ ಬೇರೆ ಬೇರೆ ರೀತಿಯ ಕಾರಣಗಳಿರ್ಬೋದು. ಇವತ್ತು ನಮ್ಮ ಧರ್ಮದ ಸಂಸ್ಕೃತಿಯ ಅರಿವು, ಧಾರ್ಮಿಕ ನಂಬಿಕೆಗಳು ನಮ್ಮ ಯುವಜನಾಂಗದಲ್ಲಿ ಕಮ್ಮಿ ಆಗ್ತಾ ಇರೋದನ್ನು ನಾವು ನೋಡ್ತೇವೆ. ಅದಕ್ಕೆ ಮುಖ್ಯವಾಗಿ ಇವತ್ತು ಕಾರಣ ನಮ್ಮ ಮಕ್ಕಳ ಪೋಷಕರು ಆ ರೀತಿಯಲ್ಲಿ ಮಕ್ಕಳನ್ನು ಎಳೆಯೇ ಇಲ್ಲ, ಅದರಲ್ಲಿ ತೊಡಗಿಸಿಕೊಳ್ಳದೇ ಇರುವುದು ಅದಕ್ಕೆ ಮುಖ್ಯವಾದ ಕಾರಣ. ಇವತ್ತು ನಮ್ಮಲ್ಲಿ ನಡೆಯುವಂತಹ ದೇವಸ್ಥಾನಗಳ ಉತ್ಸವಗಳಿರ್ಬೋದು ಅಥವಾ ಇವತ್ತಿಲ್ಲಿ ಸಂಕಲ್ಪ ಉತ್ಸವ ಇರ್ಬೋದು, ನಾವೆಲ್ಲ ಹೆಚ್ಚಾಗಿ ಹಿರಿಯರನ್ನೇ ಕಾಣ್ತೇವೆ. ಯುವ ಜನಾಂಗದ ಸಾಧಾರಣ ಒಂದು ಹದಿನೈದು ವರ್ಷದಿಂದ ಒಂದು ಇಪ್ಪತ್ತೈದು ಮೂವತ್ತು ವರ್ಷದವರೆಗಿನ ಆ ಯುವ ಜನಾಂಗ ನಮಗೆ ಇಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಬಹಳಷ್ಟು ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳಲ್ಲಿ, ದೇವಸ್ಥಾನದ ಉತ್ಸವ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸುವಾಗ ಒಂದ ಬಹಳಷ್ಟು ಕಿರಿಯ ಮಕ್ಕಳು ಅಥವಾ ಹಿರಿಯರು ಈ ರೀತಿಯಲ್ಲೇ ನಾವಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಈ ರೀತಿ ನಮ್ಮ ಸಮಾಜದಲ್ಲಿ ಸಂಭವಿಸ್ತಾ ಇದೆ ಅಂತ ನಾವು ವಿಮರ್ಶೆ ಮಾಡಬೇಕಾದಂಥ ಒಂದು ಕಾಲ ಬಂದಿದೆ. ನಮ್ಮ ಧರ್ಮದಲ್ಲಿ ಬಹಳಷ್ಟು ರೀತಿಯಾದ ಗೊಂದಲಗಳನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ. ಇದಕ್ಕೆಲ್ಲ ಮುಖ್ಯ ಇವತ್ತು ನಮ್ಮ ಯುವ ಜನಾಂಗ ಇಂಥ ಧಾರ್ಮಿಕ ಅರಿವು, ಧಾರ್ಮಿಕ ನಂಬಿಕೆಗಳಿಂದ ವಿಮುಖರಾಗ್ತಾ ಇದೆ. ನಮ್ಮ ಯಕ್ಷಗಾನ ಕರಾವಳಿಯಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಸಮಾಜಕ್ಕೆ ಸಂಸ್ಕೃತಿಯನ್ನು, ಸಂಸ್ಕಾರವನ್ನು ತಿಳಿ ಹೇಳುವಂತಹ ಕೆಲಸವನ್ನು ಹಿಂದಿನಲ್ಲೇ ಮಾಡ್ತಾ ಇದೆ. ನಾವೆಲ್ಲ ಎಳೆಯಲ್ಲಿ ನಮ್ಮ ಶಾಲಾ ದಿನಗಳಲ್ಲಿ ಕಲಿತಾ ಇರುವಾಗ ನಮ್ಮ ಪಠ್ಯದಲ್ಲಿ ಪುರಾಣದ ವಿಷಯಗಳು, ಇತಿಹಾಸದ ವಿಷಯಗಳು ಅಥವಾ ಒಳ್ಳೆಯ ಸಂದೇಶಗಳನ್ನು ಹೇಳುವಂತಹ ಕಥೆಗಳು, ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ವಿಷಯಗಳನ್ನು ಒಳಗೊಂಡು ನಮ್ಮ ಪಠ್ಯಪುಸ್ತಕ ನಮಗೆ ದೊರೀತಾ ಇದೆ. ಇವತ್ತು ವಿಷಾದವೆಂದರೆ ನಮ್ಮ ಪಠ್ಯಪುಸ್ತಕಗಳಲ್ಲಿ ರಾಜಕೀಯ ಕಾರಣಗಳಿಂದಾಗಿರ್ಬೋದು ಅಥವಾ ಬೇರೆ ಬೇರೆ ಕಾರಣಗಳಿಂದಾಗಿರ್ಬೋದು, ನಮ್ಮ ಪುರಾಣದ ವಿಷಯಗಳು, ನಮ್ಮ ಧರ್ಮದ ವಿಷಯಗಳು ಅದರಲ್ಲಿ ಕಾಣ್ತಾ ಇಲ್ಲ. ಕೆಲವೊಮ್ಮೆ ಭಗವದ್ಗೀತೆಯನ್ನು ನಮ್ಮ ಪಠ್ಯಪುಸ್ತಕದಲ್ಲಿ ಅಳವಡಿಸಿ ಅಳವಡಿಸಬೇಕೆನ್ನುವಾಗ ಬಹುಶಃ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಮ ಹಿಂದೂಗಳೇ ಅದಕ್ಕೆ ವಿರೋಧ ಮಾತಾಡೋದನ್ನು ನಾವು ನೋಡ್ತೇವೆ.
ಹಾಗಿರುವಾಗ ಇವತ್ತು ಅಂತಹ ಶಿಕ್ಷಣ ನಮಗೆ ಎಲ್ಲಿಂದ ದೊರೆಯಬೇಕು? ಈ ರೀತಿಯ ಏನು ನಾವು ನಮ್ಮ ಕ್ಷೇತ್ರ ಕಲೆಗಳು ಎಂಬುದಾಗಿ ನಾವು ಗುರುತಿಸಿಕೊಂಡಿದ್ದೇವೆ, ಅಂತಹ ಕಲೆಗಳಿಂದ ನಮ್ಮ ಮಕ್ಕಳಿಗೆ ಆ ಶಿಕ್ಷಣವನ್ನು ನೀಡುವಂತಹ ಕೆಲಸಗಳಾಗಬೇಕು. ಹಾಗಿರುವಾಗ ಆ ಶಿಕ್ಷಣಗಳು ಆ ಮಕ್ಕಳಿಗೆ ದೊರೆಯಬೇಕಿದ್ರೆ ಅಂತಹ ಮಕ್ಕಳು ಇಂತಹ ಉತ್ಸವಗಳಲ್ಲಿ ಬಂದು ಪಾಲ್ಗೊಳ್ಳುವಂತೆ ಪೋಷಕರು ಆಸ್ಥೆ ವಹಿಸಬೇಕು. ಖಂಡಿತವಾಗಿಯೂ ಆ ಮಕ್ಕಳು ಇಂತಹ ಕಲೆಗಳನ್ನು ಕಲೆಗಳಲ್ಲಿ ಪರಿಣತಿಯನ್ನು ಹೊಂದಿದರೆ ಅಥವಾ ಅದರಲ್ಲಿ ಆಸಕ್ತಿಯನ್ನು ಬೆಳೆಸಿಕೊಂಡ್ರೆ ಖಂಡಿತವಾಗಿಯೂ ಉತ್ತಮವಾಗಿ ಅಥವಾ ಒಬ್ಬ ಉತ್ತಮ ಪ್ರಜೆಯಾಗಿ ಸಮಾಜದಲ್ಲಿ ಅನಾವರಣಗೊಳ್ಳಲಿಕ್ಕೆ ಕಾರಣ ಆಗ್ತದೆ. ಅವರು ಮುಂದೆ ಯಾವ ರೀತಿಯಲ್ಲಿ ಬದುಕಬಹುದು ಅಥವಾ ಯಾವ ರೀತಿಯಲ್ಲಿ ಸಮಾಜಕ್ಕೆ ಅವರು ತೆರೆದುಕೊಳ್ಳಬಹುದು ಅನ್ನುವಂಥ ಚಿಂತೆಯನ್ನೇ ಪೋಷಕರು ಬಿಡಬಹುದು. ಆ ರೀತಿಯ ಸಂಸ್ಕಾರವನ್ನು ಇಂಥ ಕಲೆಗಳಿಂದ ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಅಂತಹ ಒಂದು ಉತ್ಸವ ಇಲ್ಲಿ ಸಂಕಲ್ಪ ಉತ್ಸವ ಮೂವತ್ತೊಂಬತ್ತು ವರ್ಷಗಳಿಂದ ಇಲ್ಲಿ ನಡೀತಾ ಇದೆ ಅಂದರೆ ಖಂಡಿತವಾಗಿಯೂ ಅದರ ಆಭಿಮುಖ್ಯವನ್ನು ವಹಿಸಿದಂತಹ ಶ್ರೀ ಪ್ರಮೋದ್ ಹೆಗಡೆ ಅವರು ಮತ್ತು ಎಲ್ಲ ಅವರ ಮನೆಯ ಸದಸ್ಯರನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸಬೇಕಾಗ್ತದೆ. ಸಂಕಲ್ಪ ಉತ್ಸವನ್ನೇ ಆದರ್ಶವಾಗಿಟ್ಟುಕೊಂಡು ಅಲ್ಲಲ್ಲಿ ಕಲಾಭಿಮಾನಿಗಳು ಇಂಥ ಉತ್ಸವವನ್ನು ನಡೆಸುವಂಥ ಸಂಕಲ್ಪವನ್ನು ಕೈಗೊಳ್ಳಬೇಕು. ಆಗ ಮಾತ್ರ ಕಲೆಗಳು ಉಳಿತದೆ ಮತ್ತು ಕಲೆಗಳಲ್ಲಿರುವಂತಹ ಸತ್ವಗಳು ನಮ್ಮ ಜನರಿಗೆ, ನಮ್ಮ ಸಮಾಜಕ್ಕೆ, ನಮ್ಮ ಯುವಜನತೆಗೆ ತಿಳಿಯಲಿಕ್ಕೆ ಕಾರಣ ಆಗ್ತದೆ. ಇವತ್ತು ಯಕ್ಷಗಾನ ಕಲೆ ಶ್ರೀಗಳು ಹೇಳಿದಾಗೆ ನಮ್ಮ ಕರಾವಳಿಯಲ್ಲಿ ಕನ್ನಡವನ್ನು ಗಟ್ಟಿಯಾಗಿ ಉಳಿಸಿಕೊಂಡು ಬಂದಂತಹ ಒಂದು ಕಲೆ. ನಮ್ಮ ರಾಜ್ಯದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅನ್ನುವಂಥ ಒಂದು ಸಂಸ್ಥೆ ಇದೆ ಕನ್ನಡವನ್ನು ಉಳಿಸುವ ನಿಟ್ಟಿನಲ್ಲಿ. ಖಂಡಿತವಾಗಿಯೂ ನಮ್ಮ ಸರ್ಕಾರ ಯಕ್ಷಗಾನಕ್ಕೆ ಇನ್ನಷ್ಟು ರೀತಿಯ ಪ್ರೋತ್ಸಾಹವನ್ನು ಕೊಟ್ಟರೆ, ಇನ್ನಷ್ಟು ಪುಷ್ಟಿಯನ್ನು ಕೊಟ್ಟರೆ ಖಂಡಿತವಾಗಿಯೂ ಕನ್ನಡ ಉಳಿಸುವಂಥ ಕೆಲಸವನ್ನು ನಮ್ಮ ಯಕ್ಷಗಾನ ಕಲೆ ಮಾಡ್ತದೆ. ಆ ಮಟ್ಟಿಗೆ ಅಷ್ಟು ಕನ್ನಡವನ್ನೇ ಅವಲಂಬಿಸಿದಂಥ ಒಂದು ಕಲೆ ಬೇರೊಂದಿಲ್ಲ. ಅಂತಹ ಯಕ್ಷಗಾನ ಕಲೆಯನ್ನು ಪ್ರಾಮುಖ್ಯವಾಗಿ ಇಟ್ಟುಕೊಂಡು ಇವತ್ತು ಈ ಸಂಕಲ್ಪ ಉತ್ಸವ ನಡೀತಾ ಇರೋದು ನಮಗೆ ಯಕ್ಷಗಾನ ಕಲಾಸಕ್ತರಿಗೆ, ಕಲಾಭಿಮಾನಿಗಳಿಗೆ ಕೂಡ ಒಂದು ಸಂತೋಷದ ಮತ್ತು ಹೆಮ್ಮೆಯ ವಿಷಯ. ಇವತ್ತು ಪೂಜ್ಯ ಸ್ವರ್ಣವಲ್ಲಿ ಶ್ರೀಗಳವರು ಶ್ರೀಮಠದ ಮತ್ತು ಸ್ವರ್ಣವಲ್ಲಿ ಮಠದ ಸಂಬಂಧವನ್ನು ಹೇಳಿಕೊಂಡರು. ಬಹುಶಃ ನಮ್ಮ ಯಲ್ಲಾಪುರದ ಸಂಬಂಧಕ್ಕಿಂತ ಎಷ್ಟೋ ಮೊದಲು ಎಡನೀರು ಮಠ ಮತ್ತು ಸ್ವರ್ಣವಲ್ಲಿ ಮಠದ ಸಂಬಂಧ ಅದು ಹುಟ್ಟಿಕೊಂಡಿದೆ. ಶ್ರೀಗಳವರ ಪೂಜ್ಯ ಗುರುಗಳು ಮತ್ತು ನಮ್ಮ ಪೂಜ್ಯ ಗುರುಗಳು ಬಹಳಷ್ಟು ಆತ್ಮೀಯರಾಗಿ ಬಹಳಷ್ಟು ಸಲ ನಮ್ಮ ಗುರುಗಳು ಕೂಡ ಈ ಸ್ವರ್ಣವಲ್ಲಿ ಮಠದಲ್ಲಿ ಬಂದು ನಿಂತದ್ದು ಇವತ್ತಿಗೂ ನಮಗೆ ಆ ನೆನಪು ಬಹಳ ಹಸಿರಾಗಿದೆ.
ಇವತ್ತು ಸೊರೊಳ್ಳಿ ಶ್ರೀಗಳು ಭಗವದ್ಗೀತೆಯ ಅಭಿಯಾನ ಅನ್ನುವಂಥ ಒಂದು ಕಾರ್ಯವನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ಬೋದು, ಒಂದು ಕ್ರಾಂತಿಯ ರೀತಿಯಲ್ಲಿ ಅವರು ಮಾಡ್ತಾ ಇದ್ದಾರೆ. ಭಗವದ್ಗೀತೆ ಅನ್ನೋದು ನಮ್ಮ ದೇವರ ಕೋಣೆಯಲ್ಲಿ ನಮಗೆ ಆರತಿ ಮಾಡುವಂಥ ಒಂದು ವಸ್ತು ಆಗಿತ್ತು ಮೊದಲು. ಆದರೆ ಅದರಲ್ಲಿರುವಂತಹ ಸತ್ವವನ್ನು, ಅದರಲ್ಲಿರುವಂತಹ ತಿರುಳನ್ನು ಜನರಿಗೆ ಮನನ ಮಾಡುವಲ್ಲಿ, ಆ ಭಗವದ್ಗೀತೆಯನ್ನು ತಿಳಿದುಕೊಂಡು ಹೇಗೆ ಬದುಕಬಹುದು, ಹೇಗೆ ಬದುಕಲಿಕ್ಕೆ ಕಲಿಬೇಕನ್ನುವಂಥ ಸತ್ವಗಳನ್ನು ತಿಳಿಸುವಲ್ಲಿ ಶ್ರೀಗಳು ಬಹಳಷ್ಟು ಇವತ್ತು ಸಮಾಜದಲ್ಲಿ ಅವರದೇ ಆದಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾವು ಅಭಿನಂದಿಸ್ತಾ ಇದ್ದೇವೆ. ಈಗಾಗಲೇ ನಾನು ಮಾತಾಡುವಾಗ ಹೇಳಿದೆ, ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ ಕೂಡ ನೀವು ಅದರ ಅಭಿಯಾನವನ್ನು ಮಾಡಬೇಕು. ಯಾಕಂದರೆ ನಮ್ಮ ಕಾಸರಗೋಡು ಜಿಲ್ಲೆ ಇವತ್ತು ಒಂದು ರೀತಿಯಲ್ಲಿ ಯಾವುದೋ ಒಂದು ಸಂಸ್ಕೃತಿಗೆ ಒಳಗಾಗ್ತಾ ಇರೋದನ್ನು ನಾವು ನೋಡ್ಬೋದು. ಬಹಳಷ್ಟು ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಸಮೃದ್ಧವಾಗಿರುವಂತಹ ಜಿಲ್ಲೆ ಇವತ್ತಿಗೂ ಇಲ್ಲ ಅಂತ ನಾವು ಹೇಳಲಿಕ್ಕಿಲ್ಲ. ಆದರೆ ಕ್ರಮೇಣ ಅದು ಬದಲಾಗ್ತಾ ಇರೋದನ್ನು ನಾವು ನೋಡ್ತೇವೆ. ಹಾಗಿರುವಾಗ ಇಂತಹ ಅಭಿಯಾನಗಳು ಅಲ್ಲಿ ಕೂಡ ನಡೆದರೆ ಒಂದಷ್ಟು ಸಂಚಲನ ಉಂಟಾಗಲಿಕ್ಕೆ ಕಾರಣ ಆಗ್ತದೆ. ಆ ರೀತಿ ನಾನು ಸ್ವಾಮಿಗಳ ಹತ್ರ ಮಾತಾಡುವಾಗ ವಿಷಯ ಹೇಳಿದೆ. ಒಟ್ಟಿನಲ್ಲಿ ಇವತ್ತು ಭಗವದ್ಗೀತೆಗಳಂತಹ ನಮ್ಮ ಧಾರ್ಮಿಕ ಗ್ರಂಥಗಳು ಒಂದು ರೀತಿಯಲ್ಲಿ ನಮ್ಮನ್ನು ಯಾವ ರೀತಿಯಲ್ಲಿ ಧರ್ಮದಲ್ಲಿ ನಡಿಬೇಕು, ಯಾವ ರೀತಿಯಲ್ಲಿ ಅಧರ್ಮದಲ್ಲಿ ನಡೆದರೆ ಅದರಿಂದ ನಮಗೆ ಒಳಿತಾಗುವುದಿಲ್ಲ ಅನ್ನುವಂಥ ಸತ್ವವನ್ನು ಕೂಡ ಹೇಳುವುದರಿಂದ ಇವತ್ತು ಸಮಾಜ ಎಷ್ಟು ಮಟ್ಟಿಗೆ ಆದರೂ ಸತ್ಯದಿಂದ ಧರ್ಮದಿಂದ ನಡೆಯಲಿಕ್ಕೆ ಕಾರಣ ಆಗಿದೆ. ಅಂಥದ್ದೇ ಕೆಲಸವನ್ನು ಇವತ್ತು ಯಕ್ಷಗಾನ ಕೂಡ ಮಾಡ್ತಾ ಇದೆ. ಯಕ್ಷಗಾನ ಕಥೆಗಳಲ್ಲಿ ಕೆಟ್ಟದನ್ನು ಮಾಡಿದರೆ ಏನಾಗ್ತದೆ, ಒಳ್ಳೆಯದನ್ನು ಮಾಡಿದರೆ ಏನಾಗ್ತದೆ ಅನ್ನುವಂಥ ಕಥೆಗಳು ಬಹಳಷ್ಟು ಇವೆ. ಹಾಗಿರುವಾಗ ಮಕ್ಕಳಿಗೆ ಎಳವೆಯಲ್ಲಿ ಅಂತಹ ಕಥೆಗಳನ್ನು ತೋರಿಸಿದರೆ, ಯಾಕಂದರೆ ಅವರು ದೊಡ್ಡವರಾದ ಮೇಲೆ ನೀವು ಕರೆದರೆ ಅವರು ಬರುವುದಿಲ್ಲ ಇಂಥ ಕಾರ್ಯಕ್ರಮಗಳಿಗೆ. ಎಳವೆಯಲ್ಲಿ ಅವರಿಗೆ ಇಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥ ಒಂದು ಒತ್ತಡವನ್ನು ಹಾಕಿದರೆ ಖಂಡಿತವಾಗಿಯೂ ಮುಂದೆ ಅವರಲ್ಲಿ ಇಂತಹ ಕಲಾಸಕ್ತಿಗಳು ಬೆಳೆಯಲಿಕ್ಕೆ ಅದು ಕಾರಣ ಆಗ್ತದೆ. ಇವತ್ತು ನಮಗೆ ಯಲ್ಲಾಪುರ ಅನ್ನೋದಾಗಿ ಯಾವುದಾದ್ರೂ ಬರುತ್ತಾ ಪತ್ರಿಕೆಗಳಲ್ಲಿ ನೋಡಿದ ಕೂಡಲೇ ಪಕ್ಕನೆ ನೆನಪಾಗೋದು ನಮಗೆ ಸಂಕಲ್ಪದಲ್ಲಿ ನಡೆದಂಥ ಚಾತುರ್ಮಾಸ್ಯ ಕಾರ್ಯಕ್ರಮ, ಪ್ರಮೋದ್ ಹೆಗಡೆಯವರು, ಅವರೊಂದಿಗೆ ದುಡಿದಂಥ ಬಹಳಷ್ಟು ಮಂದಿ, ಎಂ ಆರ್ ಹೆಗಡೆ ಇರ್ಬೋದು, ವೀರಣ್ಣ ಹೆಗಡೆ ಇರ್ಬೋದು, ಮುರಳಿ ಹೆಗಡೆ ಇರ್ಬೋದು, ಪಿ ಶಂಕರ್ ಭಟ್ ಇರ್ಬೋದು, ಡಿ ಶಂಕರ್ ಭಟ್ ಇರ್ಬೋದು, ಹೀಗೆ ಆ ಹೆಸರುಗಳು ಹಾಗೆ ಬೆಳೀತಾ ಇರ್ತದೆ. ಎಲ್ಲ ಅನ್ನೋದನ್ನು ಕೇಳಿದಾಗ ನಮಗೆ ಇದೆಲ್ಲ ನೆನಪಾಗ್ತದೆ. ಆ ರೀತಿಯಲ್ಲಿ ಚಾತುರ್ಮಾಸ್ಯ ಬಹಳ ಅರ್ಥಪೂರ್ಣವಾಗಿ ಇಲ್ಲಿ ನಡೆದಿದ್ದನ್ನು ಇವತ್ತಿಗೆ ಕೂಡ ನಾವು ಎಲ್ಲ ಚಾತುರ್ಮಾಸ್ಯಗಳಲ್ಲಿ ಕೂಡ ಅದನ್ನು ಸ್ಮರಿಸಿಕೊಳ್ತಾ ಇದ್ದೇವೆ. ಅಂತಹ ಊರಲ್ಲಿ ಇವತ್ತು ನಾವು ದೂರದಿಂದ ಬಂದಿದ್ದೇವೆ ಅನ್ನೋದಾಗಿ ಹೇಳಿದರೂ ಕೂಡ ಮಾನಸಿಕವಾಗಿ ನಮಗೆ ಎಲ್ಲ ಬಹಳಷ್ಟು ದೂರ ಅಲ್ಲ, ಬಹಳ ಹತ್ತಿರದಲ್ಲೇ ಇದ್ದೇವೆ. ಎಲ್ಲ ಮತ್ತು ಎಡನೀರಿಗೆ ಆ ಮನಸ್ಸಿನ ದೂರ ಬಹಳ ಹತ್ತಿರವಾಗಿದೆ. ಆ ಕಾರಣದಿಂದ ಅಷ್ಟು ದೂರದಿಂದ ಇವತ್ತು ಬಂದು ಅಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ಈ ಕಾರ್ಯಕ್ರಮ ಇವತ್ತು ಪ್ರಾರಂಭಗೊಂಡಂತಹ ಈ ಕಾರ್ಯಕ್ರಮ ನಾಲ್ಕನೇ ತಾರೀಕಿನ ಪರ್ಯಂತ ನಡೀತಾ ಇದೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಅತ್ಯಂತ ಯಶಸ್ವಿಯಾಗಿ, ನಿರ್ವಿಘ್ನವಾಗಿ, ನಿರಾತಂಕವಾಗಿ ನಡೆಯಲಿ. ಅದರಲ್ಲಿ ಪಾಲ್ಗೊಳ್ಳುವಂಥ ಎಲ್ಲ ಕಲಾವಿದ ಬಂಧುಗಳಿಗೆ, ಬಂದು ಇದರಲ್ಲಿ ಭಾಗವಹಿಸುವಂಥ ಎಲ್ಲ ಕಲಾಭಿಮಾನಿ ಬಂಧುಗಳಿಗೆ, ಇದನ್ನು ಮುಖ್ಯವಾಗಿ ನಡೆಸ್ತಾ ಇರುವಂತಹ ಪ್ರಮೋದ್ ಹೆಗ್ಡೆಯವರವರ ಸುಪುತ್ರರಾದಂತಹ ಪ್ರಶಾಂತ್ ಹೆಗ್ಡೆ, ಪ್ರಸಾದ್ ಹೆಗ್ಡೆಯವರು, ಅವರ ಮನೆಯವರು, ಅವರ ತಾಯಿಯವರು ಎಲ್ಲರಿಗೂ ಈ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರ ಆರೋಗ್ಯ ಭಾಗ್ಯಗಳನ್ನು ನೀಡಲಿ ಎಂಬುದಾಗಿ ವಿಶೇಷವಾಗಿ ಪ್ರಾರ್ಥಿಸ್ತಾ.